Guys, ಎಲ್ಲರೂ ಹೆಂಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಒಂದು ಹೊಸ ವ್ಲಾಗು. ಯಾಕೆ ಅಂತಂದರೆ ಇವತ್ತೊಂದು event ಇದೆ. ಹಾಗಾಗಿ ಇವಾಗ ನಾನು ಹೋಗ್ತಾ ಇದ್ದೀನಿ. ಏನು event, ಹೆಂಗಿರುತ್ತೆ, ಯಾರ್ಯಾರು ಬರ್ತಾರೆ ಎಲ್ಲ ನೀವು ಸರ್ಪ್ರೈಸು. ವೀಡಿಯೋನ ಫುಲ್ಲು ನೋಡಿ, ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಹೋದ್ಮೇಲೆ. ಇವಾಗ ಏನು ಕೂದಲು ಗಿದ್ಲು ಏನು ಬಾಚೋದು ಗೀಚೋದು ಏನಿಲ್ವಲ್ಲ, ಸುಮ್ಮನೆ ಆರಾಮ ಸಿಂಪಲಾಗಿ ಹಿಂಗೆ ಹಿಂಗೆ ಒಯ್ತಾ ಇರೋದೆ. ಆ್ಯಕ್ಚುಲಿ ಇದು ಫಸ್ಟು event, ಬುಂಡೆ ಒಯ್ತಾ ಇರೋದು ಬುಂಡೇಲಿ. ಸೊ ಬನ್ನಿ ಆಯಿತಾ, ಸಖತ್ತಾಗಿರುತ್ತೆ ಒಂಥರ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ ಅದಂತೂ ಪಕ್ಕ. ನಾನು ಎಲ್ಲೇ ಹೋದರೂ ಅಷ್ಟೇ, ನಾವು ನಮ್ಮ ಗ್ಯಾಂಗ್ ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡೇ ಮಾಡ್ತೀವಿ ಎಲ್ಲೇ ಹೋದ್ರೂ. ಸೊ ಇವತ್ತು ಕೂಡ ಸೂಪರ್ ಆಗಿರುತ್ತೆ. ಸೊ ಬೆಂಗಳೂರಿಗೆ ಹೋಗೋಣ ಬನ್ನಿ ಗಾಯ್ಸ್. ಇವಾಗ 2 ಗಂಟೆ ಆಗ್ತದೆ ಟೈಮು, ಇನ್ನೂ 2 ಗಂಟೆ ಆಗಿಲ್ಲ, 1:30 ಆಗಿದೆ. ಸೊ ಇಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ, ಟ್ರೈನಲ್ಲಿ ಹೋಗಬೇಕಿತ್ತು, ಬಟ್ ಟ್ರೈನ್ ಇನ್ನೂ ತುಂಬ ಲೇಟಾಗಿದೆ. ಈಗ ಸದ್ಯಕ್ಕೆ ಅದು ಟೈಮಿಂಗ್ಸ್ ಇಲ್ಲ ಟ್ರೈನ್ದು, ಅದಕ್ಕೋಸ್ಕರ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಒಂದು ಲೈಕ್ ಕೊಡಿರಿ ಗೈಸಕ್ಕೆ. ಮೆಜೆಸ್ಟಿಕಲ್ಲಿ ಇದ್ದೀನಿ. ಸೊ ನೀವು ನೋಡ್ಬೋದು ನನ್ನ ಜೊತೆ ಬಂದಿದ್ದಾರೆ ಕಾರ್ತಿಕ್.
ಹಾಯ್ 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 ಹಾಯ್, ಚೆನ್ನಾಗಿದ್ದೀರಿ ಬ್ರೋ, ನೀವು ಹೇಗಿದ್ದೀರಾ?
ಕಾರ್ತಿಕ್ ಹೇಗಿದೆ? ಕಾರ್ತಿಕ್ ಸೂಪರ್ ಸೂಪರ್ ಆಗಿದ್ದೀನಿ. ಸೊ ಇವತ್ತು event ಇತ್ತು, ಅದಕ್ಕೋಸ್ಕರ ಇಬ್ಬರು ಕೂಡ ಬಂದಿದ್ದೀವಿ. ಯಾವುದೋ arkere ಅನ್ನುವಂಥ ಒಂದು ಪ್ಲೇಸಲ್ಲಿದೆ. ಸೊ ಇಲ್ಲಿಂದ ಮೆಟ್ರೋ ಮೆಜೆಸ್ಟಿಕ್ಕಿಂದ ಒಂದು ಯಲಾಶ್ನಹಳ್ಳಿಗೆ ಒಂದು ಮೆಟ್ರೋ ಐತೆ. ಸೊ ಅಲ್ಲಿ ಇಳ್ಕೊಂಡು ಅಲ್ಲಿ 5 ಕಿಲೋಮೀಟರ್ಸ್ ಆಗುತ್ತೆ. ಸೊ ಅಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಗೈಸ್, ಈಗ ನಾವು ರೂಮ್ಗೆ ಹೋಗ್ತಾ ಇದೀವಿ, ಅಮಿಗೋ ಅಂತ. ಸೊ ಬನ್ನಿ, ಇಲ್ಲೆಲ್ಲೋ ಲಿಫ್ಟ್ ಇದೆ ಅಂತ ಕಾರ್ ಪಾರ್ಕಿಂಗ್ ಹತ್ರ ಬಂದಿದ್ದೀವಿ. ಕಾರ್ ಲಿಫ್ಟು ಮೆಟ್ಲು. ಗೈಸ್, ಇವಾಗ ನಾವು ಅಮಿಗೋ ರೂಮಿಗೆ ಬಂದಿದ್ದೀವಿ. ಸೊ ರೂಮ್ ಹೆಂಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. 2ನೇ ನಂಬರ್ ರೂಮ್ ಇದು. ಮಾತ್ರ ನೀವು ನೋಡ್ತಾ ಇದ್ರೆ ಹಂಗೆ ಕಳೆದೋಗ್ಬಿಡ್ತೀರಾ. ಆ್ಯಂಡ್ ಇಲ್ಲಿ ಸ್ವಿಚ್ ಇದೆ ವಾಶ್ರೂಮ್ಗೆ. ಕಾರ್ತಿಕ್, ವಾಶ್ರೂಮ್ ಮಾತ್ರ ಇನ್ನೂ ಸೂಪರ್ ಆಗೈತೆ. ಸ್ಟೆಪ್ ಇದೆ ಕೆಳಗೆ ಇಳಿಯೋಕೆ. ಇವತ್ತು ರೀಲ್ಸ್ಗಳ ಸುರಿಮಳೆ ಇವತ್ತು. ಸೊ ಇದು ಬಂದು TV and ಇದು ಬಂದು ವಿಂಡೋ, AC, ಇದೇನಾದ್ರು ಇಟ್ಕೊಳ್ಳೋದಕ್ಕೆ ಒಂದು ಟೇಬಲು. ಆ್ಯಂಡ್ ಇಲ್ಲಿ ನಮ್ಮ ಕಾರ್ತಿಕ್ ಆಲ್ರೆಡಿ ರೆಸ್ಟ್ ಮಾಡ್ತಾ ಇದ್ದಾರೆ, ಸುಮ್ಮನೆ ಕೂತಿದ್ದಾರೆ. ಕಾರ್ತಿಕ್, ಹೆಂಗಿದೆ ರೂಮು? ಸಖತ್ತಾಗಿದೆ ರೂಮು, ನಮಗೆ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿ ಒಂದು ಮಿರರ್ ಇದೆ ಇಟ್ಕೊಳ್ಳೋಕ್ಕೆ. ಇಲ್ಲೊಂದು ಕಬೋರ್ಡ್ ಇದೆ.
ಚಾನಲೆಲ್ಲ ಹೆಂಗೆ ನಡೀತಾ ಇದೆ?
ಚಾನಲ್ ಎಲ್ಲ ಚೆನ್ನಾಗಿ ನಡೀತಿದೆ, ಬಟ್ ವಿಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ.
ಕಾಲೇಜ್ ಇರಲಿ ಇರಲಿ, ಕಾಲೇಜ್ ಇದ್ದಾಗ ಸ್ವಲ್ಪ ಟೈಮ್ ಸಿಗಲ್ಲ. ಆ್ಯಕ್ಚುಲಿ ತುಂಬ ರಿಸ್ಕ್ ಆಗುತ್ತೆ ವೀಡಿಯೋಸ್ಗಳು ಮಾಡೋದು.
ಹ್ಮ್, ಹೌದು.
ಅಂದರೆ ರಜದಲ್ಲಿದ್ದಾಗ ಆರಾಮಾಗಿ ಮಾಡ್ಬೋದು, ಬಟ್ ಕಾಲೇಜಿಗೆ ಹೋಯ್ತಾ ಮಾಡೋದು ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಸೊ ಕಾಲೇಜು ಬರೋದು ಎಷ್ಟೊತ್ತಾಗುತ್ತೆ ದಿನ ಕಾರ್ತಿಕ್?
ಬರೋದು ಮಾರ್ನಿಂಗ್ ಹೋದ್ರೆ ಈವ್ನಿಂಗ್ 5 o'clock, 5:30 ಬಿಡ್ತಾರೆ.
ಹಾಂ, okay
ಮತ್ತೆ ಮನೆಗೆ ಬರೋಷ್ಟರಲ್ಲಿ 6, 6:30ನೂ ಆಗುತ್ತೆ ಅವರು.
okay okay okay.
ಆ ಥರ.
So Karthik ಬಂದು MCom ಮಾಡ್ತಾ ಇರೋದು,
ಹೇಳಿ, ಪರವಾಗಿಲ್ಲ, ಹೇಳಿ.
MCom ಮಾಡ್ತಾ ಇರೋದು.
We've got Chandan, Varyam, Ritesh, Arun, Sabir, Bali, Guljeet Kapoor. Please come here and cut the cake. And may I invite all the wives as well to join them.
So ತುಂಬ ಜನ ಗೊತ್ತಿರಲ್ಲ ಅನ್ಕೋತೀನಿ. ಎಲ್ಲೂ ಹೇಳಿದ್ಯಾ ಹಿಂಗೆ? ಎಲ್ಲೂ ಹೇಳಿಲ್ಲ ಅನ್ಕೋತೀನಿ.
ಇಲ್ಲ, ಹೇಳಿಲ್ಲ.
MCom. So ಅಲ್ಲೇ
ಕೋಲಾರಲ್ಲಿ ಬ್ರೋ.
ಕೋಲಾರಲ್ಲಿ. Okay. So guys, actually event ಬಂದು ಇದ್ದಿದ್ದು ಏನಪ್ಪ ಅಂತಂದರೆ tales of flamingo Arkere ಲಿ ಓಪನ್ ಆಗಿದೆ ಇವಾಗ ಬೆಂಗಳೂರಲ್ಲಿ. ಸೊ ನೀವು ಒಳ್ಳೆ ಫುಡ್ಡು ಮತ್ತು ಪಾರ್ಟಿ ಎಲ್ಲವೂ ಕೂಡ ನೀವು ಮಾಡ್ಬೋದು. ಸೊ ಅಲ್ಲಿರೋರು ಬೇಕಾದ್ರೆ ಒಂದು ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ತೀರಾ ಖಂಡಿತವಾಗ್ಲೂ. ವಿತ್ ಮ್ಯೂಸಿಕ್ ಎಲ್ಲವೂ ಕೂಡ ಇರುತ್ತೆ.
I might be lost again, but I haven't seen you too. Oh, might be lost, but I'm not going out without a fight. Remember when the silence grew so big it punched a hole straight through the sky? The ground beneath us caved in every time. So God, hear you cry. All our kind words curling up in smoke like a flame.